ನಮಸ್ತೆ, ನಾನು ಸವಿವಾಣಿ ಚಾನಲಿಂದ vani. ನಾನಿವತ್ತು ಸಿದ್ಧಗಂಗೆ ಪಕ್ಕದಲ್ಲಿ ಇರುವಂಥ ಕ್ಯಾತ್ಸಂದ್ರ ಇಡ್ಲಿ ಹೋಟೆಲ್ಗಳಲ್ಲಿ ಮಾಡುವಂಥ ತಟ್ಟೆ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ತಟ್ಟೆ ಇಡ್ಲಿ ತುಂಬಾನೇ ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ಈ ತಟ್ಟೆ ಇಡ್ಲಿ ಜೊತೆಗೆ ಕೆಂಪು ಚಟ್ನಿ ಇದ್ರಂತೂ ಸೂಪರ್ ಆಗಿ ಇರುತ್ತೆ. ಈ ತಟ್ಟೆ ಇಡ್ಲಿ ನೋಡ್ತಾ ಇದ್ರೆ ನಿಮ್ಗೂ ತಿನ್ಬೇಕು ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ತಟ್ಟೆ ಇಡ್ಲಿಗೆ ನಾನು ಇಡ್ಲಿ ಅಕ್ಕಿ 1 ಕಪ್ ತಗೊಂಡಿದ್ದೀನಿ. ಇದು ಕುಸುಬ್ಲಕ್ಕಿ ಅಲ್ಲ, ಇಡ್ಲಿ ಅಕ್ಕಿ ಅಂತಾನೆ ಬರುತ್ತೆ. ಸ್ವಲ್ಪ ಸಣ್ಣಗೆ ಗುಂಡು ಗುಂಡಿಗೆ ಇರುತ್ತೆ. 1 ಕಪ್ ಅಕ್ಕಿಗೆ 1/4 ಕಪ್ ಉದ್ದಿನ ಬೇಳೆ ಮತ್ತು 1/4 ಕಪ್ ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಅಕ್ಕಿ ಮತ್ತು ಉದ್ದಿನ ಬೇಳೆನ ಚೆನ್ನಾಗಿ ಒಂದೆರಡು ಸಲ ತೊಳೆದು 6ರಿಂದ 8 ಗಂಟೆ ಕಾಲ ನೆನೆಸಿಡ್ಬೇಕು. ಗಟ್ಟಿ ಅವಲಕ್ಕಿನ ಅಕ್ಕಿ ಮತ್ತು ಉದ್ದಿನ ಬೇಳೆ ರುಬ್ಬಕ್ಕೆ 1 ಗಂಟೆ ಮೊದಲು ನೆನೆಸಿಟ್ರೆ ಸಾಕು. ತುಂಬಾ ಮೊದಲೇ ನೆನೆಸಿಟ್ರೆ ಅವಲಕ್ಕಿ ಎಲ್ಲ ವಾಸನೆ ಬಂದಂಗೆ ಆಗುತ್ತೆ. ನೋಡಿ, ಇದು ಅಕ್ಕಿ ಎಲ್ಲ 6 ಗಂಟೆ ಕಾಲ ಚೆನ್ನಾಗಿ ನೆಂದಿದೆ. ಉದ್ದಿನ ಬೇಳೆನೂ ಅಷ್ಟೇ ಚೆನ್ನಾಗಿ ನೆಂದು ದಪ್ಪ ದಪ್ಪ ಆಗಿದೆ. ಅವಲಕ್ಕಿನೂ ಅಷ್ಟೇ ಚೆನ್ನಾಗಿ ನೆಂದಿದೆ. ನಾನು ಮೊದಲು ಅಕ್ಕಿನ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತಾ ಇದ್ದೀನಿ. ಅಕ್ಕಿ ಜೊತೆ ಇರೋ ನೀರೆಲ್ಲ ಬಗ್ಗಿಸ್ಬಿಟ್ಟು ಮೊದಲು ಬರೀ ಅಕ್ಕಿ ಮಾತ್ರ ರುಬ್ಕೊಳ್ತೀನಿ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಒಂದೇ ಸಲ ಜಾಸ್ತಿ ನೀರು ಹಾಕ್ಕೋಬಾರ್ದು. ಮತ್ತು ನಾನು ಹಿಟ್ಟನ್ನ ಪೂರ್ತಿ ನುಣ್ಣಗೆ ರುಬ್ಕೊಳ್ತೀನಿ, ತುಂಬಾ ತರಿತರಿಯಾಗೇನು ರುಬ್ಕೊಳ್ಳಲ್ಲ ಮತ್ತು ಗಟ್ಟಿಗೆ ರುಬ್ಕೊಳ್ತೀನಿ. ಎಲ್ಲ ಅಕ್ಕಿನೂ ಅದೇ ತರ ರುಬ್ಕೊಳ್ತಾ ಇದ್ದೀನಿ. ಈಗ ಉದ್ದಿನ ಬೇಳೆ ರುಬ್ಕೊಳ್ತೀನಿ. ಉದ್ದಿನ ಬೇಳೆ ಜೊತೆನೆ ಗಟ್ಟಿ ಅವಲಕ್ಕಿನೂ ಸೇರಿಸಿ ಎರಡನ್ನೂ ಒಟ್ಟಿಗೆ ರುಬ್ಕೊಳ್ತೀನಿ. ಉದ್ದಿನ ಬೇಳೆ ಮತ್ತು ಅವಲಕ್ಕಿಗೂ ಅಷ್ಟೇನೆ ಮೊದಲೇ ನೀರು ಹಾಕ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ರುಬ್ಬೇಕು. ಆವಾಗ ಹಿಟ್ಟು ಉಬ್ಕೊಂಡು ಬರುತ್ತೆ. ಉದ್ದಿನ ಬೇಳೆ ನೋಡಿ ಈ ತರ ನೈಸಾಗಿ ನುಣ್ಣಗೆ ರುಬ್ಕೋಬೇಕು. ಹಿಟ್ಟು ರುಬ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಬೇಕು. ಮಿಕ್ಸಿ ಜಾರಲ್ಲಿ 1 ಸ್ಪೂನ್ ಅಷ್ಟು ಹಿಟ್ಟು ಉಳ್ಕೊಂಡಿದ್ರೆ ಸಾಕು. ಈಗ ಮಿಕ್ಸಿ ಜಾರ್ಗೆ ಮುಚ್ಚಳ ಮುಚ್ಚಿ ಒಂದ್ಸಲ ತಿರುಗಿಸ್ಕೋಬೇಕು. ಮಿಕ್ಸಿನ ಒಂದೆರಡು ರೌಂಡ್ ತಿರುಗಿಸಿದ್ರೆ ಸಾಕು, ಹಿಟ್ಟು ಮತ್ತೆ ನೀರು ಎಲ್ಲ ಚೆನ್ನಾಗಿ ಬೆರೆಯುತ್ತೆ. ಈ ನೀರಾಗಿರೋ ಹಿಟ್ಟನ್ನ ಒಂದು ದಪ್ಪ ತಳದ ಪಾತ್ರೆಗೆ ಹಾಕೊಂಡು ಸ್ಟವ್ ಮೇಲೆ ಇಡಬೇಕು. ಈ ನೀರು ಸ್ವಲ್ಪ ತೆಳ್ಳಗಿರ್ಬೇಕು. ಸ್ಟವ್ ಉರಿನ ಪೂರ್ತಿ ಸಣ್ಣಗೆ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರ್ಬೇಕು. ತಿರುಗಿಸ್ದೆ ಹಾಗೆ ಬಿಟ್ರೆ ಪಾತ್ರೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಇದು ನೋಡಿ ಗಂಜಿ ತರ ಆಗುತ್ತೆ. ಕ್ಯಾತ್ಸಂದ್ರದ ಕಡೆ ಎಲ್ಲ ಈ ತರ ಮಾಡೋದಕ್ಕೆ ಗಂಜಿ ಕಾಯಿಸಿ ಹಾಕೋದು ಅಂತ ಹೇಳ್ತಾರೆ. ನೋಡಿ, ತೆಳ್ಳಗಿದ್ದಿದ್ದ ಹಿಟ್ಟು ಸ್ವಲ್ಪ ಗಂಜಿ ತರ ಈ ತರ ಗಟ್ಟಿಯಾಗಿ ಆಗಿದೆ. ಇದನ್ನ ಪೂರ್ತಿ ತಣ್ಣಗಾಗಕ್ಕೆ ಬಿಡ್ಬೇಕು. ಈ ಗಂಜಿ ಪೂರ್ತಿ ತಣ್ಣಗಾದ್ಮೇಲೆ ರುಬ್ಕೊಂಡಿರೋ ಅಂತ ಅಕ್ಕಿ ಮತ್ತೆ ಉದ್ದಿನ ಬೇಳೆ ಹಿಟ್ಟಿಗೆ ಸೇರಿಸ್ಬೇಕು. ಈ ತರ ಗಂಜಿ ಕಾಯಿಸಿ ಹಾಕೋದ್ರಿಂದ ಇಡ್ಲಿ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ಮತ್ತು ಅಡುಗೆ ಸೋಡಾ ಒಂದು 1/4 ಸ್ಪೂನ್ ಹಾಕ್ಬೇಕು. ಎಲ್ಲಾನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಇನ್ನ ಚೆನ್ನಾಗಿ ಬೆರೆಯುತ್ತೆ. ನಾನು ಬೆಳಗ್ಗೆ 10 ಗಂಟೆ ಅಷ್ಟೊತ್ತಿಗೆ ಅಕ್ಕಿ ಉದ್ದಿನ ಬೇಳೆ ಎಲ್ಲ ನೆನೆಸಿದ್ದೆ ಮತ್ತು ಅವಲಕ್ಕಿನ 4 ಗಂಟೆ ಅಷ್ಟೊತ್ತಲ್ಲಿ ನೆನೆಸಿದ್ದೆ. ಅಕ್ಕಿ ಉದ್ದಿನ ಬೇಳೆ ಮತ್ತು ಅವಲಕ್ಕಿನೆಲ್ಲ 5 ಗಂಟೆ ಅಷ್ಟೊತ್ತಲ್ಲಿ ರುಬ್ಬಿದ್ದೆ.
ಇಡ್ಲಿನ ಬೆಳಗ್ಗೆ ಒಂದು 7:30 8 ಗಂಟೆ ಅಷ್ಟೊತ್ತಲ್ಲಿ ಮಾಡ್ತೀನಿ. ಇಡ್ಲಿ ಪ್ಲೇಟ್ಸ್ಗೆ ತೆಳುವಾಗಿರುವಂಥ ಬಿಳಿ ಬಟ್ಟೆ, ಇಲ್ಲದೆ ಆದ್ರೆ ಬಾಳೆ ಎಲೆ ಬೇಕಾದ್ರೂ ಹಾಕ್ಬೋದು. ಡೈರೆಕ್ಟ್ ಆಗಿ ಎಣ್ಣೆ ಬೆಳೆದೂ ಮಾಡ್ತಾರೆ, ಆದ್ರೆ ಇಡ್ಲಿ ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ತುಂಬಾ ಸುಲಭದ ವಿಧಾನ ಅಂದ್ರೆ ಸಾಮಾನ್ಯವಾಗಿ ಊಟದೆಲೆ ಮನೆಯಲ್ಲಿ ಇದ್ದೇ ಇರುತ್ತೆ. ಊಟದೆಲೆನ ಬಿಡಿಸ್ಕೊಂಡು ಪ್ಲೇಟ್ಗಳ ಸೈಜ್ಗೆ ಕಟ್ ಮಾಡ್ಕೊಂಡು ಎಲ್ಲಾ ಪ್ಲೇಟ್ಗೂ ಹಾಕೊಳ್ತೀನಿ. ಎಲೆಗಳನ್ನ ಕತ್ರಿನಲ್ಲಿ ಪ್ಲೇಟ್ಗಳ ಶೇಪ್ಗೆನ ಕಟ್ ಮಾಡಿ ಹಾಕೋಬಹುದು. ಎಲೆ ಮೇಲೆ ಎಣ್ಣೆ ಹಾಕಿ ಎಣ್ಣೆ ಬಳಿತಾ ಇದ್ದೀನಿ ಮತ್ತು ಪ್ಲೇಟ್ಗಳ ಸೈಡ್ಗೂ ಎಣ್ಣೆ ಬಳಿಬೇಕು. ಪ್ಲೇಟ್ಗಳಿಗೆ ಇಡ್ಲಿ ಹಿಟ್ಟು ಹಾಕಕ್ಕೆ ಮೊದಲು ಕುಕ್ಕರ್ಗೆ ನೀರ್ ಹಾಕಿ ಬಿಸಿಯಾಗಿ ಇಡಬೇಕು. ಕುಕ್ಕರಲ್ಲಿರೋ ನೀರೆಲ್ಲ ಚೆನ್ನಾಗಿ ಹಬೆ ಆಡೋವರೆಗೂ ಬಿಸಿ ಮಾಡಬೇಕು. ಮಾರನೇ ದಿನ 8 ಗಂಟೆ ಅಷ್ಟೊತ್ತಲ್ಲಿ ನೋಡಿ ಇಡ್ಲಿ ಹಿಟ್ಟೆಲ್ಲ ಉಬ್ಬಿದೆ. ಸಣ್ಣ ಪಾತ್ರೆಗೆ ಹಾಕಿದ್ರೆ ಇಡ್ಲಿ ಹಿಟ್ಟೆಲ್ಲ ಪೂರ್ತಿ ಮೇಲ್ ಬಂದ್ಬಿಡುತ್ತೆ, ಆ ತರ ಉಬ್ಬಿರುತ್ತೆ. ಈ ಹಿಟ್ಟನ್ನ ಚೆನ್ನಾಗಿ ಬೆರೆಸಿ ನೋಡಿ ಈ ಹದದಲ್ಲಿ ಇರಬೇಕು. ತುಂಬಾ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರ್ ಸೇರಿಸ್ಕೊಳ್ಳಿ, ಒಂದೇ ಸಲ ಜಾಸ್ತಿ ನೀರ್ ಹಾಕಬೇಡಿ. ತಟ್ಟೆ ಇಡ್ಲಿ ಪ್ಲೇಟ್ಗೆ ಒಂದ್ ಅರ್ಧ ಪ್ಲೇಟ್ ಅಷ್ಟು ಹಿಟ್ಟು ಹಾಕಿದ್ರೆ ಸಾಕು. ಎಲ್ಲ ಪ್ಲೇಟ್ಗಳಿಗೂ ಅಷ್ಟೇ ಅದೇ ತರ ಹಿಟ್ಟು ಹಾಕ್ತಾ ಇದ್ದೀನಿ. ತಟ್ಟೆ ಇಡ್ಲಿ ಮಾಡಕ್ಕೆ ಬಟ್ಟೆಗಿಂತ ಈ ತರ ಎಲೆ ಹಾಕೊಂಡ್ರೆ ಒಳ್ಳೇದು. ನೋಡಿ, ಸ್ಟ್ಯಾಂಡ್ ಅಲ್ಲಿ ಒಂದು ಕಂಬಿನ ಪಕ್ಕಕ್ಕೆ ಜರುಗಿಸ್ಬೋದು. ಅದನ್ನ ಸ್ವಲ್ಪ ಸ್ವಲ್ಪನೇ ಜರುಗಿಸ್ಕೊಂಡು ಪ್ಲೇಟ್ಗಳನ್ನೆಲ್ಲ ನಿಧಾನಕ್ಕೆ ಜೋಡಿಸ್ಬೇಕು. ಕುಕ್ಕರ್ ಅಲ್ಲಿ ಹಾಕಿರೋ ನೀರೆಲ್ಲ ಈಗ ಹಬೆ ಬಂದಿದೆ. ಇಡ್ಲಿ ಸ್ಟ್ಯಾಂಡ್ ನ ಕುಕ್ಕರ್ ಅಲ್ಲಿ ಇಡ್ತಾ ಇದ್ದೀನಿ. ಇಡ್ಲಿ ಸ್ಟ್ಯಾಂಡ್ ನ ಕುಕ್ಕರ್ ಅಲ್ಲಿ ಇಟ್ಟ ತಕ್ಷಣ ಸ್ಟವ್ ನ ಪೂರ್ತಿ ದೊಡ್ಡ ಊರಿನಲ್ಲಿ ಇಡ್ಬೇಕು. ಒಂದ್ 5 ನಿಮಿಷ ಬಿಟ್ಟು ನೋಡಿ, ಆವಾಗ ಪೂರ್ತಿ ಹಬೆ ಬರ್ತಾ ಇರುತ್ತೆ. ಆಗ ಸ್ಟವ್ ನ ಮೀಡಿಯಂ ಫ್ಲೇಮ್ ಅಲ್ಲಿ ಇಡಿ. ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟಾಗ ಹಬೆ ಸ್ವಲ್ಪ ಕಡಿಮೆ ಬರ್ತಾ ಇರುತ್ತೆ. ಮತ್ತೆ ಒಂದ್ 2-3 ನಿಮಿಷ ಬಿಟ್ಟು ನೋಡಿ, ಆವಾಗ ಪೂರ್ತಿ ಜೋರಾಗಿ ಹಬೆ ಬರುತ್ತೆ. ಆಗ ಸ್ಟವ್ ನ ಪೂರ್ತಿ ಸಿಮ್ಮಲ್ಲಿ ಇಡಿ, ಅಂದ್ರೆ ಸಣ್ಣ ಊರಿನಲ್ಲಿ ಇಡಿ. ಸಣ್ಣ ಊರಿನಲ್ಲಿ ಇಟ್ಮೇಲೆ ಹಬೆ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೆ ಒಂದ್ 2-3 ನಿಮಿಷ ಬಿಡಿ, ಹಬೆ ಜೋರಾಗಿ ಬರಕ್ಕೆ ಶುರುವಾಗುತ್ತೆ. ಆಗ ಇಡ್ಲಿ ಪೂರ್ತಿ ಬೆಂದಿದೆ ಅಂತ ಅರ್ಥ. ಸ್ಟವ್ ಆಫ್ ಮಾಡಿದ ತಕ್ಷಣ ಕುಕ್ಕರ್ ಮುಚ್ಚಳನ ತೆಗಿಬೇಡಿ. 5 ನಿಮಿಷ ಬಿಟ್ಟು ಕುಕ್ಕರ್ ಮುಚ್ಚಳನ ತೆಗೀರಿ. ಹಬೆ ಕೈಗೆ ಬಡಿಯುತ್ತೆ, ಅದರಿಂದ ನಾನು ಬಟ್ಟೆ ಇಟ್ಕೊಂಡು ಇಡ್ಲಿ ಸ್ಟ್ಯಾಂಡ್ನ ತೆಗಿತಾ ಇದ್ದೀನಿ. ತಟ್ಟೆ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಇಡ್ಲಿ ಹಬೆ ವಾಸನೆ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಸ್ಟ್ಯಾಂಡ್ ಬಿಸಿ ಇರುತ್ತೆ, ಹುಷಾರಾಗಿ ತಟ್ಟೆಗಳನ್ನ ತೆಗಿಬೇಕು. ಸ್ಟ್ಯಾಂಡ್ ನ ಬೆಂಡ್ ಮಾಡ್ಕೊಂಡು ಒಂದೊಂದೇ ತಟ್ಟೆಗಳನ್ನ ತೆಗೀರಿ, ಇಲ್ದೇ ಇರೋ ತಟ್ಟೆಗಳೆಲ್ಲ ಬಿದ್ದೋಗ್ಬಿಡುತ್ತೆ. ನಾನು ಚಾಕು ತಗೊಂಡು ಇಡ್ಲಿಗಳನ್ನ ತೆಗಿತೀನಿ. ಚಾಕುನ ನೀರಲ್ಲಿ ಅದ್ಕೊಂಡು ಇಡ್ಲಿ ತೆಗೆದ್ರೆ ಚಾಕುಗೆಲ್ಲ ಇಡ್ಲಿ ಅಂಟ್ಕೊಳ್ಳಲ್ಲ. ನೋಡಿ, ಈ ತರ ಚಾಕುವಿಂದ ಸುತ್ತ ಲೂಸ್ ಮಾಡ್ಕೊಂಡು ಆಮೇಲೆ ಇಡ್ಲಿನ ತೆಗಿಬೇಕು. ತಟ್ಟೆಗೆ ಎಲೆ ಹಾಕಿರೋದ್ರಿಂದ ಸುಲಭವಾಗಿ ಇಡ್ಲಿ ಬರುತ್ತೆ. ತಟ್ಟೆ ಇಡ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಾಗಿದೆ. ಎಲೆನೂ ಅಷ್ಟೇ ಸುಲಭವಾಗಿ ಇಡ್ಲಿಯಿಂದ ಬಿಡಿಸ್ಬೋದು. ಬಾಳೆ ಎಲೆ ಅಥವಾ ಊಟದೆಲೆ ಹಾಕೋದ್ರಿಂದ ಇಡ್ಲಿ ಟೇಸ್ಟ್ ಇನ್ನ ಜಾಸ್ತಿ ಆಗುತ್ತೆ. ಕೆಲವರು ಪ್ಲಾಸ್ಟಿಕ್ ಕವರ್ ಹಾಕ್ತಾರೆ, ಪ್ಲಾಸ್ಟಿಕ್ಗಿಂತ ಈ ತರ ಎಲೆ ಹಾಕೋದು ಒಳ್ಳೇದು. ಎಲ್ಲ ಇಡ್ಲಿಗಳನ್ನು ಇದೇ ತರ ಬಿಡಿಸ್ಕೋಬೇಕು, ತುಂಬಾನೇ ಸುಲಭವಾಗಿ ಬರುತ್ತೆ.
ತಟ್ಟೆ ಇಡ್ಲಿ ನೋಡ್ತಾ ಇದ್ರೆ ನಿಮಗೂ ಮಾಡಬೇಕು ಅನ್ನಿಸ್ತಿದೆ ಅಲ್ವಾ? ನೀವು ಈ ತರ ಇಡ್ಲಿ ಖಂಡಿತ ಮಾಡಿ, ಫೇಲ್ ಆಗೋ ಚಾನ್ಸೇ ಇಲ್ಲ. ನಾವು ತುಮಕೂರ್ ಹತ್ರ ಇರೋ ಸಿದ್ಧಗಂಗೆಗೆ ಹೋದಾಗ ಅಲ್ಲಿ ಕ್ಯಾತ್ಸಂದ್ರ ಇಡ್ಲಿ ಹೋಟೆಲ್ ಅಂತ ಇರ್ತಾ ಇತ್ತು. ಇದೇನಿದು ಬರೀ ಇಡ್ಲಿ ಹೋಟೆಲ್ ಅಂತಾನೆ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಗೊತ್ತಾಯ್ತು ಅಲ್ಲಿನ ತಟ್ಟೆ ಇಡ್ಲಿ ಸ್ಪೆಷಾಲಿಟಿ. ತಟ್ಟೆ ಇಡ್ಲಿಗೆ ಕೆಂಪು ಚಟ್ನಿ ಫೇಮಸ್. ನೀವೊಂದ್ಸಲ ಈ ತರ ತಟ್ಟೆ ಇಡ್ಲಿ ಜೊತೆ ಕೆಂಪು ಚಟ್ನಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ತಟ್ಟೆ ಇಡ್ಲಿ ಎಷ್ಟ್ ಚೆನ್ನಾಗಿ ಬಂತು ಅಂತ. ನೀವು ಮಾತ್ರ ಹೇಳ್ಕೊಬೇಡಿ, ನನಗೂ ಕಮೆಂಟ್ ಮಾಡಿ ಹೇಳಿ. ಕೆಂಪು ಚಟ್ನಿ ರೆಸಿಪಿನೂ ನಾನು ಶೇರ್ ಮಾಡ್ತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.